Hebbalkar versus CT Ravi talk war. CT Ravi ಅವರನ್ನ ಬಂಧಿಸಿದ್ದು ತಪ್ಪಲ್ವಾ? ರವಿ ಕ್ಷಮೆ ಕೇಳಿದ್ರೆ ಈ ಪ್ರಕರಣ ಬಗೆಹರಿಯುತ್ತಾ? Republic Kannada ಕ್ಕೆ ಬಸವರಾಜ ರಾಯರೆಡ್ಡಿ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ. ಹೆಬ್ಬಾಳ್ಕರ್ ದೂರಿನ ಮೇಲೆ ಕೇಸ್ ದಾಖಲಿಸಿದ್ದಾರೆ. ಪ್ರೊಸೀಜರ್ ಲ್ಯಾಪ್ಸ್ ಮಾಡಲಾಗಿದೆ, ಸರ್ಕಾರದ ತಪ್ಪಲ್ಲ. ಬೆಳಗಾವಿಯಲ್ಲಿ ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರುಪಡಿಸಬೇಕಾಗಿತ್ತು. ಯಾವ ಕಾರಣಕ್ಕೆ ಪೊಲೀಸರು ಹಾಜರುಪಡಿಸಿಲ್ಲ ಅಂತ ಹೇಳಿ ಗೊತ್ತಿಲ್ಲ. CT Ravi Hebbalkar ಕೂತು ವಿವಾದವನ್ನ ಬಗೆಹರಿಸಿಕೊಳ್ಬೇಕು. Republic Kannada ಕ್ಕೆ ಬಸವರಾಜ ರಾಯರೆಡ್ಡಿ ಹಿಂಗಂತೇಳಿ ಹೇಳಿದ್ದಾರೆ. ಮುಂದುವರೆದು ಏನೇನು ಮಾತಾಡಿದ್ದಾರೆ ಬನ್ನಿ ನೋಡೋಣ.
ಆದರೆ ಕೆಟ್ಟದಾಗಿ ಅವಾಚ್ಯ ಶಬ್ದಗಳಿಂದ ಬೀರೋದು ನನ್ನ ಮಟ್ಟಿಗೆ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ನಾನು ಕೇಳಿದ್ದೇನೆ, ನಮಗೆ ರೆಕಾರ್ಡ್ ತೋರಿಸಿದ್ದು.
ಸರ್, ಈಗ ಅವ್ರನ್ನ ಬಂಧನ ಮಾಡಿದ ರೀತಿ ಮತ್ತು ನಡ್ಸ್ಕೊಂಡ ರೀತಿ ಕೂಡ ಬಿಜೆಪಿ ಸಾಕಷ್ಟು ಆಕ್ಷೇಪ ವ್ಯಕ್ತಪಡಿಸ್ತಾ ಇದೆ ಅಂತ.
ನೋಡಿ, ಬಂಧನ ಮಾಡಿದ ತಪ್ಪೇನಲ್ಲ. ಯಾಕಂದರೆ ಒಬ್ಬ ಮಿನಿಸ್ಟರ್ ಇದ್ದಾರೆ, ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ. ಅವರು ನೋಡಿ, ಅವ್ರು ಇದನ್ನು ಕೊಟ್ಟಿದ್ದಾರೆ, ಏನು ಕೇಸ್ ಫೈಲ್ ಮಾಡಿದ್ದಾರೆ. ಅವ್ರಿಗೆ ಸರ್ಕಾರ ಬಂಧನ ಮಾಡ್ಲಿಕ್ಕೆ ಬರೋದಿಲ್ಲ. ಅವ್ರ ಗಲಾಟೆ ಆಗಬಾರ್ದು ಒಂದು ಕಡೆ ಇದ್ದರೆ ಅಂತ ಹೇಳಿ ಅವ್ರನ್ನ ಸ್ವಲ್ಪ ಬೆಳಗಾಂ ಜಿಲ್ಲೆಯಲ್ಲಿ ಸುತ್ತಾಕೊಂಡು ಕರ್ಕೊಂಡು, ಜನಪ್ರತಿನಿಧಿಗಳ ಕೋರ್ಟು ಬೆಂಗಳೂರಲ್ಲಿದೆ, ಅದಕ್ಕೆ ಕರ್ಕೊಂಡು ಬಂದಿದ್ದಾರೆ. ಅಷ್ಟರೊಳಗೆ ಹೈಕೋರ್ಟ್ ಅವ್ರನ್ನ ರಿಲೀಸ್ ಮಾಡಿದೆ. ಅವ್ರನ್ನ ಪೊಲೀಸರು ಏನು ಹೈಕೋರ್ಟ್ ಡೈರೆಕ್ಷನ್ ಅದ್ರ ಪ್ರಕಾರ ಬಿಟ್ಟಿದ್ದಾರೆ.
ಅಲ್ಲ ಸರ್, ಇದು ಸರ್ಕಾರಕ್ಕೆ ಒಂಥರ ಮುಖಭಂಗ ಅಲ್ವಾ ಸರ್ ಅಂತ.
ಸರ್ಕಾರಕ್ಕೆ ಯಾಕೆ ಮುಖ್ಯಮಂತ್ರಿ ಇದರಲ್ಲಿ? ಕೋರ್ಟ್ ಡೈರೆಕ್ಷನನ್ನು ಫಾಲೋ ಮಾಡಿದ್ದಾರೆ. Court has directed to release him. ಪೊಲೀಸರಿಗೆ ಹೇಳಿದ್ದಾರೆ, ಪೊಲೀಸರು ರಿಲೀಸ್ ಮಾಡಿದ್ದಾರೆ. ಈ ಕೇಸ್ ಫೈಲ್ ಆಗಿದೆ, ಕೇಸ್ ನಡೀತಾ ಇದೆ.
ಅಲ್ಲ ಸರ್, ಯಾಕೆ ಅಂತ ಕೇಳ್ತಾ ಇದ್ದೀನಿ ಅಂದರೆ ಬೇರೆ ಪ್ರಕರಣಗಳಲ್ಲಿ FSIL ವರದಿ ಬರಲಿ ಅಂತ ಕಾಯೋರು, ಈ ಪ್ರಕರಣಕ್ಕೂ ಕಾಯ್ಬೋದಿತ್ತಲ್ಲ, 2 ದಿನ ತಡ ಆಗಿದ್ರೆ ಏನು ಅಂಥದ್ದೇನು ಆಗ್ತಿರ್ಲಿಲ್ಲಲ್ಲ ಅನ್ನುವಂಥದ್ದು ಒಂದು ಚರ್ಚೆ ಸರ್.
ಅಲ್ಲಿ ಅವ್ರು ಹೇಳಿದ್ದು ಸ್ವಲ್ಪ ಪ್ರೊಸೀಜರ್ ಲ್ಯಾಪ್ಸ್ ಮಾಡಿದ್ದೀರಿ, ಗೌರ್ಮೆಂಟ್ ತಪ್ಪಲ್ಲ ಇದು. ಪ್ರೊಸೀಜರ್ ಲ್ಯಾಪ್ಸ್ ಅಂದ್ರೆ ಏನು? ಇಮಿಡಿಯೇಟ್ಲಿ ಅವ್ರು ಬೆಳಗಾವಿಯಲ್ಲೇ ಪೊಲೀಸರು ಅವ್ರನ್ನ ಮ್ಯಾಜಿಸ್ಟ್ರೇಟ್ ಎದುರಿಗೆ ಹಾಜರುಪಡಿಸ್ಬೋದಾಗಿತ್ತು. ಆದರೆ ಯಾವ ಕಾರಣಕ್ಕಾಗಿ ಪೊಲೀಸರಲ್ಲಿ ಅವ್ರನ್ನ ಮ್ಯಾಜಿಸ್ಟ್ರೇಟ್ ಎದುರಿಗೆ ಹರಾಜು ಮಾಡಿದಾರೋ ಗೊತ್ತಿಲ್ಲ. ಅವ್ರನ್ನ ಇದನ್ನು ಮಾಡಬೇಕಾಗಿತ್ತಲ್ಲ, ಹಾಜರುಪಡಿಸ್ಬೇಕಾಗಿತ್ತಲ್ಲ, ಹಾಜರುಪಡಿಸಿಲ್ಲ. ಅದು that may be a lapse and the police.
ಅಲ್ಲ, ಆರೋಪ ಬರ್ತಾ ಇರೋದು ಅಲ್ಲೇ ಸರ್, ಸಚಿವರ ಒತ್ತಡ ಇತ್ತು ಅನ್ನುವಂಥದ್ದು ಸರ್.
ಗೊತ್ತಿಲ್ಲ ನನಗೆ, ಅದ್ರ ಬಗ್ಗೆ ಗೊತ್ತಿಲ್ಲದ ವಿಚಾರಗಳನ್ನ ನಾನು ಮಾತಾಡಲಿಕ್ಕೆ ಬರೋದಿಲ್ಲ. ಬಟ್ ಎನಿಯಾವ್ ಆಯ್ತು ರೀ, ರಿಲೀಸ್ ಆಗಿದ್ದಾರೆ ಕೋರ್ಟಿಂದ, ತಪ್ಪು ಒಪ್ಪಿನ ಪ್ರಶ್ನೆ ಅಲ್ಲ. ಆದರೆ ಒಂದು ನೈತಿಕವಾಗಿ ನಾನು ಹೇಳೋದು, I am not talking about legal, ನೈತಿಕವಾಗಿ CT ರವಿಯವರಿಗೆ ಸ್ವಲ್ಪ ಯೋಚನೆ ಇರಬೇಕಲ್ಲ. ನಾನು ಅದಕ್ಕೆ ಜೆಂಟಲ್ಮ್ಯಾನ್ಶಿಪ್ ಇದ್ದರೆ ಅವ್ರು ಕೂತ್ಕೊಂಡು ಬಗೆಹರಿಸ್ಕೋಬೋದಾಗಿತ್ತು ಇದನ್ನು. ಈ ಪ್ರಕರಣನ ಅವರು ಲಕ್ಷ್ಮಿಯವರು ಕೂತ್ಕೊಂಡು ಇವತ್ತು ತೀರ್ಮಾನ ಮಾಡ್ಬೋದು.
ಅಲ್ಲ ಸರ್, ಈಗ ವೈಯಕ್ತಿಕ ಜಿದ್ದಿಗೆ ಬಿದ್ದಿದೆ ಸರ್, ತೀರ್ಮಾನ ಆಗತ್ತೆ ಅನ್ಸುತ್ತೆ ಅದು.
ಗೊತ್ತಿಲ್ಲ, ಅದು ಅವ್ರಿಬ್ಬರಿಗೆ ಬಿಟ್ಟಂಥ ವಿಚಾರ ಅಂತ ಹೇಳ್ತೀನಲ್ಲ, ಇದು ಅವ್ರಿಗೆ ಬಿಟ್ಟಂಥ ವಿಚಾರ. But it's not excusable. But still ಅವರು ಪಾರ್ಟಿನವರು ಅವರು ಎಲ್ಲ ಸೇರ್ಕೊಂಡು ನಮ್ಗೆ ತಪ್ಪಾಗಿದೆ ಅಂತ ಹೇಳಿದರೆ ಇದು ಸರಿ ಅಂತ ನನಗೆ ಕಾಣಿಸ್ತದೆ.
Hebbalkar versus CT Ravi talk war. CT Ravi ಅವರನ್ನ ಬಂಧಿಸಿದ್ದು ತಪ್ಪಲ್ವಾ? ರವಿ ಕ್ಷಮೆ ಕೇಳಿದ್ರೆ ಈ ಪ್ರಕರಣ ಬಗೆಹರಿಯುತ್ತಾ? Republic Kannada ಕ್ಕೆ ಬಸವರಾಜ ರಾಯರೆಡ್ಡಿ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ. ಹೆಬ್ಬಾಳ್ಕರ್ ದೂರಿನ ಮೇಲೆ ಕೇಸ್ ದಾಖಲಿಸಿದ್ದಾರೆ. ಪ್ರೊಸೀಜರ್ ಲ್ಯಾಪ್ಸ್ ಮಾಡಲಾಗಿದೆ, ಸರ್ಕಾರದ ತಪ್ಪಲ್ಲ. ಬೆಳಗಾವಿಯಲ್ಲಿ ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರುಪಡಿಸಬೇಕಾಗಿತ್ತು. ಯಾವ ಕಾರಣಕ್ಕೆ ಪೊಲೀಸರು ಹಾಜರುಪಡಿಸಿಲ್ಲ ಅಂತ ಹೇಳಿ ಗೊತ್ತಿಲ್ಲ. CT Ravi Hebbalkar ಕೂತು ವಿವಾದವನ್ನ ಬಗೆಹರಿಸಿಕೊಳ್ಬೇಕು. Republic Kannada ಕ್ಕೆ ಬಸವರಾಜ ರಾಯರೆಡ್ಡಿ ಹಿಂಗಂತೇಳಿ ಹೇಳಿದ್ದಾರೆ. ಮುಂದುವರೆದು ಏನೇನು ಮಾತಾಡಿದ್ದಾರೆ ಬನ್ನಿ ನೋಡೋಣ.
ಆದರೆ ಕೆಟ್ಟದಾಗಿ ಅವಾಚ್ಯ ಶಬ್ದಗಳಿಂದ ಬೀರೋದು ನನ್ನ ಮಟ್ಟಿಗೆ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ನಾನು ಕೇಳಿದ್ದೇನೆ, ನಮಗೆ ರೆಕಾರ್ಡ್ ತೋರಿಸಿದ್ದು.
ಸರ್, ಈಗ ಅವ್ರನ್ನ ಬಂಧನ ಮಾಡಿದ ರೀತಿ ಮತ್ತು ನಡ್ಸ್ಕೊಂಡ ರೀತಿ ಕೂಡ ಬಿಜೆಪಿ ಸಾಕಷ್ಟು ಆಕ್ಷೇಪ ವ್ಯಕ್ತಪಡಿಸ್ತಾ ಇದೆ ಅಂತ.
ನೋಡಿ, ಬಂಧನ ಮಾಡಿದ ತಪ್ಪೇನಲ್ಲ. ಯಾಕಂದರೆ ಒಬ್ಬ ಮಿನಿಸ್ಟರ್ ಇದ್ದಾರೆ, ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ. ಅವರು ನೋಡಿ, ಅವ್ರು ಇದನ್ನು ಕೊಟ್ಟಿದ್ದಾರೆ, ಏನು ಕೇಸ್ ಫೈಲ್ ಮಾಡಿದ್ದಾರೆ. ಅವ್ರಿಗೆ ಸರ್ಕಾರ ಬಂಧನ ಮಾಡ್ಲಿಕ್ಕೆ ಬರೋದಿಲ್ಲ. ಅವ್ರ ಗಲಾಟೆ ಆಗಬಾರ್ದು ಒಂದು ಕಡೆ ಇದ್ದರೆ ಅಂತ ಹೇಳಿ ಅವ್ರನ್ನ ಸ್ವಲ್ಪ ಬೆಳಗಾಂ ಜಿಲ್ಲೆಯಲ್ಲಿ ಸುತ್ತಾಕೊಂಡು ಕರ್ಕೊಂಡು, ಜನಪ್ರತಿನಿಧಿಗಳ ಕೋರ್ಟು ಬೆಂಗಳೂರಲ್ಲಿದೆ, ಅದಕ್ಕೆ ಕರ್ಕೊಂಡು ಬಂದಿದ್ದಾರೆ. ಅಷ್ಟರೊಳಗೆ ಹೈಕೋರ್ಟ್ ಅವ್ರನ್ನ ರಿಲೀಸ್ ಮಾಡಿದೆ. ಅವ್ರನ್ನ ಪೊಲೀಸರು ಏನು ಹೈಕೋರ್ಟ್ ಡೈರೆಕ್ಷನ್ ಅದ್ರ ಪ್ರಕಾರ ಬಿಟ್ಟಿದ್ದಾರೆ.
ಸರ್, ಇದು ಸರ್ಕಾರಕ್ಕೆ ಒಂಥರ ಮುಖಭಂಗ ಅಲ್ವಾ ಸರ್ ಅಂತ?
ಸರ್ಕಾರಕ್ಕೆ ಯಾಕೆ ಮುಖ್ಯಮಂತ್ರಿ ಇದರಲ್ಲಿ? ಕೋರ್ಟ್ ಡೈರೆಕ್ಷನನ್ನು ಫಾಲೋ ಮಾಡಿದ್ದಾರೆ. Court has directed to release him. ಪೊಲೀಸರಿಗೆ ಹೇಳಿದ್ದಾರೆ, ಪೊಲೀಸರು ರಿಲೀಸ್ ಮಾಡಿದ್ದಾರೆ. ಈ ಕೇಸ್ ಫೈಲ್ ಆಗಿದೆ, ಕೇಸ್ ನಡೀತಾ ಇದೆ.
ಅಲ್ಲ ಸರ್, ಯಾಕೆ ಅಂತ ಕೇಳ್ತಾ ಇದ್ದೀನಿ ಅಂದರೆ ಬೇರೆ ಪ್ರಕರಣಗಳಲ್ಲಿ FSIL ವರದಿ ಬರಲಿ ಅಂತ ಕಾಯೋರು, ಈ ಪ್ರಕರಣಕ್ಕೂ ಕಾಯ್ಬೋದಿತ್ತಲ್ಲ, 2 ದಿನ ತಡ ಆಗಿದ್ರೆ ಏನು ಅಂಥದ್ದೇನು ಆಗ್ತಿರ್ಲಿಲ್ಲಲ್ಲ ಅನ್ನುವಂಥದ್ದು ಒಂದು ಚರ್ಚೆ ಸರ್.
ಅಲ್ಲಿ ಅವ್ರು ಹೇಳಿದ್ದು ಸ್ವಲ್ಪ ಪ್ರೊಸೀಜರ್ ಲ್ಯಾಪ್ಸ್ ಮಾಡಿದ್ದೀರಿ, ಗೌರ್ಮೆಂಟ್ ತಪ್ಪಲ್ಲ ಇದು. ಪ್ರೊಸೀಜರ್ ಲ್ಯಾಪ್ಸ್ ಅಂದ್ರೆ ಏನು? ಇಮಿಡಿಯೇಟ್ಲಿ ಅವ್ರು ಬೆಳಗಾವಿಯಲ್ಲೇ ಪೊಲೀಸರು ಅವ್ರನ್ನ ಮ್ಯಾಜಿಸ್ಟ್ರೇಟ್ ಎದುರಿಗೆ ಹಾಜರುಪಡಿಸ್ಬೋದಾಗಿತ್ತು. ಆದರೆ ಯಾವ ಕಾರಣಕ್ಕಾಗಿ ಪೊಲೀಸರು ಅಲ್ಲಿ ಅವ್ರನ್ನ ಮ್ಯಾಜಿಸ್ಟ್ರೇಟ್ ಎದುರಿಗೆ ಹರಾಜು ಮಾಡಿದಾರೋ ಗೊತ್ತಿಲ್ಲ. ಅವ್ರನ್ನ ಇದನ್ನು ಮಾಡಬೇಕಾಗಿತ್ತಲ್ಲ, ಹಾಜರುಪಡಿಸ್ಬೇಕಾಗಿತ್ತಲ್ಲ, ಹಾಜರುಪಡಿಸಿಲ್ಲ. ಅದು that may be a lapse and the police.
ಅಲ್ಲ, ಆರೋಪ ಬರ್ತಾ ಇರೋದು ಅಲ್ಲೇ ಸರ್, ಸಚಿವರ ಒತ್ತಡ ಇತ್ತು ಅನ್ನುವಂಥದ್ದು ಸರ್.
ಗೊತ್ತಿಲ್ಲ ನನಗೆ, ಅದ್ರ ಬಗ್ಗೆ ಗೊತ್ತಿಲ್ಲದ ವಿಚಾರಗಳನ್ನ ನಾನು ಮಾತಾಡಲಿಕ್ಕೆ ಬರೋದಿಲ್ಲ. ಬಟ್ ಎನಿಯಾವ್ ಆಯ್ತು ರೀ, ರಿಲೀಸ್ ಆಗಿದ್ದಾರೆ ಕೋರ್ಟಿಂದ, ತಪ್ಪು ಒಪ್ಪಿನ ಪ್ರಶ್ನೆ ಅಲ್ಲ. ಆದರೆ ಒಂದು ನೈತಿಕವಾಗಿ ನಾನು ಹೇಳೋದು, I am not talking about legal, ನೈತಿಕವಾಗಿ CT ರವಿಯವರಿಗೆ ಸ್ವಲ್ಪ ಯೋಚನೆ ಇರಬೇಕಲ್ಲ. ನಾನು ಅದಕ್ಕೆ ಜೆಂಟಲ್ಮ್ಯಾನ್ಶಿಪ್ ಇದ್ದರೆ ಅವ್ರು ಕೂತ್ಕೊಂಡು ಬಗೆಹರಿಸ್ಕೋಬೋದಾಗಿತ್ತು ಇದನ್ನು. ಈ ಪ್ರಕರಣನ ಅವರು ಲಕ್ಷ್ಮಿಯವರು ಕೂತ್ಕೊಂಡು ಇವತ್ತು ತೀರ್ಮಾನ ಮಾಡ್ಬೋದು.
ಅಲ್ಲ ಸರ್, ಈಗ ವೈಯಕ್ತಿಕ ಜಿದ್ದಿಗೆ ಬಿದ್ದಿದೆ ಸರ್, ತೀರ್ಮಾನ ಆಗತ್ತೆ ಅನ್ಸೋತಾ ಇರೋದು.
ಗೊತ್ತಿಲ್ಲ, ಅದು ಅವ್ರಿಬ್ಬರಿಗೆ ಬಿಟ್ಟಂಥ ವಿಚಾರ ಅಂತ ಹೇಳ್ತೀನಲ್ಲ, ಇದು ಅವ್ರಿಗೆ ಬಿಟ್ಟಂಥ ವಿಚಾರ. But it's not excusable. But still ಅವರು ಪಾರ್ಟಿನವರು ಅವರು ಎಲ್ಲ ಸೇರ್ಕೊಂಡು ನಮ್ಗೆ ತಪ್ಪಾಗಿದೆ ಅಂತ ಹೇಳಿದರೆ ಇದು ಸರಿ ಅಂತ ನನಗೆ ಕಾಣಿಸ್ತದೆ.
Hebbalkar versus CT Ravi talk war. CT Ravi ಅವರನ್ನ ಬಂಧಿಸಿದ್ದು ತಪ್ಪಲ್ವಾ? ರವಿ ಕ್ಷಮೆ ಕೇಳಿದ್ರೆ ಈ ಪ್ರಕರಣ ಬಗೆಹರಿಯುತ್ತಾ? ರಿಪಬ್ಲಿಕ್ ಕನ್ನಡಕ್ಕೆ ಬಸವರಾಜ ರಾಯರೆಡ್ಡಿ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ. ಹೆಬ್ಬಾಳ್ಕರ್ ದೂರಿನ ಮೇಲೆ ಕೇಸ್ ದಾಖಲಿಸಿದ್ದಾರೆ. ಪ್ರೊಸೀಜರ್ ಲ್ಯಾಪ್ಸ್ ಮಾಡಲಾಗಿದೆ, ಸರ್ಕಾರದ ತಪ್ಪಲ್ಲ. ಬೆಳಗಾವಿಯಲ್ಲಿ ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರುಪಡಿಸಬೇಕಾಗಿತ್ತು. ಯಾವ ಕಾರಣಕ್ಕೆ ಪೊಲೀಸರು ಹಾಜರುಪಡಿಸಿಲ್ಲ ಅಂತ ಹೇಳಿ ಗೊತ್ತಿಲ್ಲ. CT Ravi Hebbalkar ಕೂತು ವಿವಾದವನ್ನ ಬಗೆಹರಿಸಿಕೊಳ್ಬೇಕು. ರಿಪಬ್ಲಿಕ್ ಕನ್ನಡಕ್ಕೆ ಬಸವರಾಜ ರಾಯರೆಡ್ಡಿ ಹಿಂಗಂತೇಳಿ ಹೇಳಿದ್ದಾರೆ. ಮುಂದುವರೆದು ಏನೇನು ಮಾತಾಡಿದ್ದಾರೆ ಬನ್ನಿ ನೋಡೋಣ.
ಆದರೆ ಕೆಟ್ಟದಾಗಿ ಅವಾಚ್ಯ ಶಬ್ದಗಳಿಂದ ಬೀರೋದು ನನ್ನ ಮಟ್ಟಿಗೆ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ನಾನು ಕೇಳಿದ್ದೇನೆ, ನಮಗೆ ರೆಕಾರ್ಡ್ ತೋರಿಸಿದ್ದು.
ಸರ್, ಈಗ ಅವ್ರನ್ನ ಬಂಧನ ಮಾಡಿದ ರೀತಿ ಮತ್ತು ನಡ್ಸ್ಕೊಂಡ ರೀತಿ ಕೂಡ ಬಿಜೆಪಿ ಸಾಕಷ್ಟು ಆಕ್ಷೇಪ ವ್ಯಕ್ತಪಡಿಸ್ತಾ ಇದೆ ಅಂತ.
ನೋಡಿ, ಬಂಧನ ಮಾಡಿದ ತಪ್ಪೇನಲ್ಲ. ಯಾಕಂದರೆ ಒಬ್ಬ ಮಿನಿಸ್ಟರ್ ಇದ್ದಾರೆ, ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ ಅವರು. ನೋಡಿ, ಅವ್ರು ಇದನ್ನು ಕೊಟ್ಟಿದ್ದಾರೆ, ಏನು ಕೇಸ್ ಫೈಲ್ ಮಾಡಿದ್ದಾರೆ. ನಾವು ಸರ್ಕಾರ ಬಂಧನ ಮಾಡ್ಲಿಕ್ಕೆ ಬರೋದಿಲ್ಲ. ಅವ್ರ ಗಲಾಟೆ ಆಗಬಾರ್ದು ಒಂದು ಕಡೆ ಇದ್ದರೆ ಅಂತ ಹೇಳಿ ಅವ್ರನ್ನ ಸ್ವಲ್ಪ ಬೆಳಗಾಂ ಜಿಲ್ಲೆಯಲ್ಲಿ ಸುತ್ತಾಕೊಂಡು ಕರ್ಕೊಂಡು, ಜನಪ್ರತಿನಿಧಿಗಳ ಕೋರ್ಟು ಬೆಂಗಳೂರಲ್ಲಿದೆ, ಅದಕ್ಕೆ ಕರ್ಕೊಂಡು ಬಂದಿದ್ದಾರೆ. ಅಷ್ಟರೊಳಗೆ ಹೈಕೋರ್ಟ್ ಅವ್ರನ್ನ ರಿಲೀಸ್ ಮಾಡಿದೆ. ಅವ್ರನ್ನ ಪೊಲೀಸರು ಏನು ಹೈಕೋರ್ಟ್ ಡೈರೆಕ್ಷನ್ ಅದ್ರ ಪ್ರಕಾರ ಬಿಟ್ಟಿದ್ದಾರೆ.
ಅಲ್ಲ ಸರ್, ಇದು ಸರ್ಕಾರಕ್ಕೆ ಒಂಥರ ಮುಖಭಂಗ ಅಲ್ವಾ ಸರ್ ಅಂತ.
ಸರ್ಕಾರಕ್ಕೆ ಯಾಕೆ ಮುಖ್ಯಮಂತ್ರಿ ಇದರಲ್ಲಿ? ಕೋರ್ಟ್ ಡೈರೆಕ್ಷನನ್ನು ಫಾಲೋ ಮಾಡಿದ್ದಾರೆ. Court has directed to release him. ಪೊಲೀಸರಿಗೆ ಹೇಳಿದ್ದಾರೆ, ಪೊಲೀಸರು ರಿಲೀಸ್ ಮಾಡಿದ್ದಾರೆ. ಈ ಕೇಸ್ ಫೈಲ್ ಆಗಿದೆ, ಕೇಸ್ ನಡೀತಾ ಇದೆ.
ಅಲ್ಲ ಸರ್, ಯಾಕೆ ಅಂತ ಕೇಳ್ತಾ ಇದ್ದೀನಿ ಅಂದರೆ ಬೇರೆ ಪ್ರಕರಣಗಳಲ್ಲಿ FSIL ವರದಿ ಬರಲಿ ಅಂತ ಕಾಯೋರು, ಈ ಪ್ರಕರಣಕ್ಕೂ ಕಾಯ್ಬೋದಿತ್ತಲ್ಲ, 2 ದಿನ ತಡ ಆಗಿದ್ರೆ ಏನು ಅಂಥದ್ದೇನು ಆಗ್ತಿರ್ಲಿಲ್ಲಲ್ಲ ಅನ್ನುವಂಥದ್ದು ಒಂದು ಚರ್ಚೆ ಸರ್.
ಅಲ್ಲಿ ಅವ್ರು ಹೇಳಿದ್ದು ಸ್ವಲ್ಪ ಪ್ರೊಸೀಜರ್ ಲ್ಯಾಪ್ಸ್ ಮಾಡಿದ್ದೀರಿ, ಗೌರ್ಮೆಂಟ್ ತಪ್ಪಲ್ಲ ಇದು. ಪ್ರೊಸೀಜರ್ ಲ್ಯಾಪ್ಸ್ ಅಂದ್ರೆ ಏನು? ಇಮಿಡಿಯೇಟ್ಲಿ ಅವ್ರು ಬೆಳಗಾವಿಯಲ್ಲೇ ಪೊಲೀಸರು ಅವ್ರನ್ನ ಮ್ಯಾಜಿಸ್ಟ್ರೇಟ್ ಎದುರಿಗೆ ಹಾಜರುಪಡಿಸ್ಬೋದಾಗಿತ್ತು. ಆದರೆ ಯಾವ ಕಾರಣಕ್ಕಾಗಿ ಪೊಲೀಸರು ಅಲ್ಲಿ ಅವ್ರನ್ನ ಮ್ಯಾಜಿಸ್ಟ್ರೇಟ್ ಎದುರಿಗೆ ಹರಾಜು ಮಾಡಿದಾರೋ ಗೊತ್ತಿಲ್ಲ. ಅವ್ರನ್ನ ಇದನ್ನು ಮಾಡಬೇಕಾಗಿತ್ತಲ್ಲ, ಹಾಜರುಪಡಿಸ್ಬೇಕಾಗಿತ್ತಲ್ಲ, ಹಾಜರುಪಡಿಸಿಲ್ಲ. ಅದು that may be a lapse and the police.
ಅಲ್ಲ, ಆರೋಪ ಬರ್ತಾ ಇರೋದು ಅಲ್ಲೇ ಸರ್, ಸಚಿವರ ಒತ್ತಡ ಇತ್ತು ಅನ್ನುವಂಥದ್ದು ಸರ್.
ಗೊತ್ತಿಲ್ಲ ನನಗೆ, ಅದ್ರ ಬಗ್ಗೆ ಗೊತ್ತಿಲ್ಲದ ವಿಚಾರಗಳು ನಾನು ಮಾತಾಡಲಿಕ್ಕೆ ಬರೋದಿಲ್ಲ. ಬಟ್ ಎನಿಯಾವ್ ಆಯ್ತು ರೀ, ರಿಲೀಸ್ ಆಗಿದ್ದಾರೆ ಕೋರ್ಟಿಂದ, ತಪ್ಪು ಒಪ್ಪಿನ ಪ್ರಶ್ನೆ ಅಲ್ಲ. ಆದರೆ ಒಂದು ನೈತಿಕವಾಗಿ ನಾನು ಹೇಳೋದು, I am not talking about legal, ನೈತಿಕವಾಗಿ CT ರವಿಯವರಿಗೆ ಸ್ವಲ್ಪ ಯೋಚನೆ ಇರಬೇಕಲ್ಲ. ನಾನು ಅದಕ್ಕೆ ಜೆಂಟಲ್ಮ್ಯಾನ್ಶಿಪ್ ಇದ್ದರೆ ಅವ್ರು ಕೂತ್ಕೊಂಡು ಬಗೆಹರಿಸ್ಕೋಬೋದಾಗಿತ್ತು ಇದನ್ನು. ಈ ಪ್ರಕರಣನ ಅವರು ಲಕ್ಷ್ಮಿಯವರು ಕೂತ್ಕೊಂಡು ಇವತ್ತು ತೀರ್ಮಾನ ಮಾಡ್ಬೋದು.
ಅಲ್ಲ ಸರ್, ಈಗ ವೈಯಕ್ತಿಕ ಜಿದ್ದಿಗೆ ಬಿದ್ದಿದೆ ಸರ್, ತೀರ್ಮಾನ ಆಗತ್ತೆ ಅನ್ಸುತ್ತೆ ಅದು.
ಗೊತ್ತಿಲ್ಲ, ಅದು ಅವ್ರಿಬ್ಬರಿಗೆ ಬಿಟ್ಟಂಥ ವಿಚಾರ ಅಂತ ಹೇಳ್ತೀನಲ್ಲ, ಇದು ಅವ್ರಿಗೆ ಬಿಟ್ಟಂಥ ವಿಚಾರ. But it's not excusable, but still ಅವರು.